Hi hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ಬಂದು ಬುಧವಾರ, ಹಾಗೆಯೇ ಇವತ್ತು ಅಮ್ಮ ಬಂದಿದ್ದಾರೆ ಮನೆಗೆ. ಹಾಗೆಯೇ ಅವರಿಂದನೇ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬರೋದಕ್ಕಿಂತ ಮುಂಚೆ ನನ್ನ ಸಣ್ಣ ಪುಟ್ಟ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಕೂಡ ಮುಗಿಸ್ಕೊಂಡಿದ್ದೀನಿ. ಹಾಗೆಯೇ ಇನ್ನೇನು ಶುಕ್ರವಾರ ಕೂಡ ರಿಷು ಬರ್ತಡೇ ಎಲ್ಲ ಇತ್ತಲ್ಲ, ಸ್ವಲ್ಪ ಡೀಪ್ ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದಿದ್ದಾರೆ. ಸೊ ಊರಿಂದ ಬಂದಾಗ ಈ ರೀತಿ ಹೆಣ್ಮಕ್ಳುಗಳು ಇರೋ ಮನೆಗೆ, ಕೊಟ್ಟಿರೋ ಮನೆಗಳಿಗೆ ಏನಾದರೂ ಈ ರೀತಿ ಅವರು ಕೈಲಾದಷ್ಟು ತೊಗೊಬರೋದೇ ಅವ್ರಿಗೊಂಥರ ಖುಷಿ, ಸಮಾಧಾನ ಅಂತಲೇ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳುಗಳು ಸ್ವಲ್ಪ ಸಿಟಿಗಳಲ್ಲಿ ಇದ್ದಾಗಂತೂ ಏನೇ ಆದ್ರೂ ಅದು ಬೇಕಾ ಇದು ಬೇಕಾ ಏನು ತರಲಿ ಅಂತ ಕೇಳ್ತಾನೆ ಇರ್ತಾರೆ ಪದೇ ಪದೇ ಫೋನ್ ಮಾಡಿ. ಸೊ ನಮ್ಮ ಅಮ್ಮನೂ ಹಾಗೇನೆ ಯಾವಾಗ್ಲೂ ಕೂಡ ಬರೀ ಕೈಯಲ್ಲಂತೂ ಬರೋದೇ ಇಲ್ಲ, ಏನಾದ್ರೂ ತೊಗೊಂಬಂದ್ರೇ ಅವ್ರಿಗೊಂಥರ ಸಮಾಧಾನ. ಹಾಗೆಯೇ ಸ್ವಲ್ಪ ಮಕ್ಳಿಗಿಷ್ಟ ಅಂತ ಹೇಳಿಬಿಟ್ಟು ಸ್ವಲ್ಪ ಪಪ್ಪಾಯಿ ಎಲ್ಲ ತೊಗೊಂಬಂದಿದ್ರು, ಸ್ವಲ್ಪ ಹಾಗೆಯೇ ನಿಂಬೆಹಣ್ಣೆಲ್ಲ ತೊಗೊಂಬಂದಿದ್ರು. ನಿಂಬೆಹಣ್ಣು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ ನಾನೇ. ಸ್ವಲ್ಪ ಲೆಮನ್ದು ಉಪ್ಪಿನಕಾಯಿ ಏನಿರುತ್ತೆ ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ನಡುವೆ ತುಂಬಾ ರೇರು ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನಾನು ಹೊರಗಡೆಯಿಂದ ಉಪ್ಪಿನಕಾಯಿನೆಲ್ಲ ತರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾವಾಗಲೂ ನಾನೇ ಮಾಡಿಕೊಂಡು ಸ್ವಲ್ಪ ಸ್ಟೋರ್ ಮಾಡ್ಕೊತೀನಿ. ಒಂದು ಟೂ ಮಂತ್ ತ್ರೀ ಮಂತ್ ಈ ಥರ ಸ್ಟೋರ್ ಮಾಡಿಕೊಂಡು ನಾನು ಯೂಸ್ ಮಾಡ್ಕೊತೀನಿ. ಸೊ ಹಾಗಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ನಾನು ನಮ್ಮಮ್ಮನ ತುಂಬ ತುಂಬಾ ಮಿಸ್ ಮಾಡ್ಕೊತಾ ಇರ್ತೀನಿ. ಇಲ್ಲಿದ್ದಾಗಂತೂ ದಿನದಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಆದರೂ ಮಾತಾಡಿದ್ರೂ ನನಗೆ ಅಷ್ಟು ಅನ್ಸಲ್ಲ, ಮತ್ತು ನಮ್ಮಮ್ಮಗೂ ಕೂಡ ಅಷ್ಟು ಅವ್ರಿಗೆ ಸಮಾಧಾನ ಕೊಡೋದಿಲ್ಲ. ಯಾವಾಗಲೂ ಈ ರೀತಿ ನಾವು ಜೊತೆಲೇ ಇರಬೇಕು ಅಂತ ಸಿಕ್ಕಾಪಟ್ಟೆ ನನಗೆ ಆಸೆ ಆಗ್ತಾ ಇರುತ್ತೆ. ಇದೆಲ್ಲ ನಾವು ಅವ್ರ ಜೊತೆ ಕೆಲವೊಂದು ಟೈಮಲ್ಲಿ ಕಳೆದಂಥ ದಿನಗಳಲ್ಲಿ ನಮಗೆ ಇದು ಅನುಭವಕ್ಕೆ ಬರಲ್ಲ. ಸೊ ಅದು ಹೋಗ್ತಾ ಹೋಗ್ತಾ ನಮಗೆ ಏಜ್ ಆದಂಥ ಆದಂಥ ಟೈಮ್ಗಳಲ್ಲಿ ಸ್ವಲ್ಪ ಬುದ್ಧಿ ಎಲ್ಲ ಚೆನ್ನಾಗಿ ನಮಗೆ ಬರ್ತಾ ಹೋಗುತ್ತೆ. ಹಾಗೆಯೇ ಯಾರನ್ನೆಲ್ಲ ಮಿಸ್ ಮಾಡ್ಕೋತೀವಿ, ಯಾರ ಜೊತೆದಾಗ ಹೇಗಿದ್ವಿ, ಹಾಗೆಯೇ ಈಗ ಯಾರನ್ನು ಮಿಸ್ ಮಾಡ್ಕೊತಿದ್ದೀವಿ ತುಂಬಾ ಅಂತ ಹೇಳ್ಬಿಟ್ಟು ನಮ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆದಷ್ಟು ಇರುವಾಗಲೇ ಖುಷಿ ಖುಷಿಯಾಗಿರಿ ಎಲ್ಲರ ಜೊತೆನೂ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಎಕ್ಸ್ಪೆಷಲಿ ಯಾರ ಜೊತೆ ಚೆನ್ನಾಗಿರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಅಪ್ಪ ಅಮ್ಮನ ಜೊತೆ ಅಂತೂ ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿರಬೇಕು, ಆದಷ್ಟು ಕೂಡ ಚೆನ್ನಾಗಿ ನೋಡ್ಕೊಬೇಕು ಅವ್ರನ್ನಂತೂ.
ನಾನು ಹೇಳೋದೇನಪ್ಪ ಅಂದರೆ, ಆದಷ್ಟು ಫ್ಯಾಮಿಲಿಗೆ ಫಸ್ಟ್ ಆಫ್ ಆಲ್ ಯಾರಿಗೆ ಟೈಮ್ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಫ್ಯಾಮಿಲಿ ಮೆಂಬರ್ಸ್ಗಂತೂ ದಿನದಲ್ಲಿ ಒನ್ ಅವರಿಂದ ಒಂದು ಟೂ ಅವರ್ಸ್ ಆದರೂ ಟೈಮ್ ಕೊಡಿ. ಟೈಮ್ಗಿರುವಂಥ ಬೆಲೆ ಇವತ್ತಿನ ದಿನ ನಿಜ ಯಾವುದಕ್ಕೂ ಇಲ್ಲ, ಅದು ಯಾವುದಕ್ಕೂ ಕೂಡ ಬೆಲೆ ಕಟ್ಟೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ಟೈಮ್ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಲೈಫಲ್ಲಿ. ಹಾಗೆಯೇ ನಮ್ಮವ್ರಿಗೆ ನಾವು ಕೊಡೋ ಟೈಮ್ ಕೂಡ ತುಂಬಾ ಲೈಫಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ಯಾವುದನ್ನು ಯಾವಾಗ ಬೇಕಿದ್ದರೂ ಕೂಡ ನಾವು ಸಂಪಾದನೆ ಮಾಡ್ಬೋದು, ಏನು ಬೇಕಿದ್ರೂ ಕೂಡ ನಾವು ಪಡ್ಕೊಂಬಿಡ್ಬೋದು. ಆದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತಾರೆ ಅದು ನಮಗೆ ಲಾಸ್ ಆಗಿಬಿಟ್ರೆ ಲೈಫಲ್ಲಿ, ಅಥವಾ ನಾವು ಕಳ್ಕೊಂಡ್ರೆ, ಅಥವಾ ಆ ಮೂಮೆಂಟ್ಸ್ನ ನಾವು ಪಾಸ್ ಮಾಡಿಬಿಟ್ರೆ ಅದು ನಿಜ ನಮಗೆ ಖಂಡಿತ ಬೇಕು ಅಂದ್ರೂ ಕೂಡ ಸಿಗೋದಿಲ್ಲ. ಅಷ್ಟು ಟೈಮ್ಗೆ ಒಂದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇರುವಾಗ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದು ನನ್ನ ಭಾವನೆ. ಓಕೆ ಗೈಸ್, ಇನ್ನು ಉಪ್ಪಿನಕಾಯಿ ಎಲ್ಲ ಏನಿತ್ತು ಅಮ್ಮ ಬಂದ ತಕ್ಷಣ ಈ ರೀತಿ ಕೂರೋದೇ ಇಲ್ಲ, ಈ ರೀತಿ ಏನಾದ್ರೂ ಕೆಲಸ ಮಾಡ್ತಾನೆ ಇರಬೇಕು ಅವರಂತೂ. ಹಾಗಾಗಿ ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಹಾಕ್ಬಿಟ್ಟು ಹೇಗಿದ್ರು ಒಂದು ತ್ರೀ ಫೋರ್ ಡೇಸ್ ಬೇಕಲ್ಲ ರೆಡಿ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲನೂ ಕೂಡ ಸಣ್ಣದಾಗೆ ಕಟ್ ಮಾಡಿಬಿಟ್ಟು ಈ ರೀತಿ ಉಪ್ಪು ಮತ್ತು ಚಿಲ್ಲಿ ಪೌಡರ್ ಏನಿರುತ್ತೆ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ಅದು ಉಪ್ಪು ಖಾರದಲ್ಲಿ ಚೆನ್ನಾಗಿ ಅದು ನೆಂದಿರುತ್ತೆ, ಸೆಟ್ ಆಗುತ್ತೆ. ಆವಾಗ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮಮ್ಮ ಈ ರೀತಿ ಮಾಡ್ತಾರೆ, ಹಾಗಾಗಿ ಅವ್ರ ಕೈಲೇ ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಟೆರೆಸ್ ಮೇಲೆಲ್ಲ ಸ್ವಲ್ಪ ಬಟ್ಟೆ ಹಾಕೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಅಮ್ಮ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲನೂ ಕೂಡ ಸ್ವಲ್ಪ ಬೆಡ್ಶೀಟ್ಗಳು ಮತ್ತು ಸೋಫಾ ಕವರ್ ಏನಿರುತ್ತೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ವಾಶ್ ಮಾಡಿ ಹಾಕಿದ್ದೆ. ನೋಡ್ತಿರ್ಬೋದು ತುಂಬಾ ಒಂದು ಮೋಡ ಜಾಸ್ತಿನೇ ಇದೆ, ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಇವಾಗಂತೂ ತುಂಬಾ ಒಂದು ಹೆವಿ ಮಳೆ ಅಂತಲೇ ಹೇಳ್ಬೋದು, ಲೈಟಾಗಿ ಬರ್ತಾ ಇರತ್ತೆ. ಒಳಗಡೆ ಇದ್ಕೊಂಡು ಈ ರೀತಿ ಬಟ್ಟೆಗಳನ್ನ ಹಾಕಿದ್ರಂತೂ ನಿಜ ಗೊತ್ತಾಗಲ್ಲ ನಮಗೆ. ಸೊ ಹಾಗಾಗಿ ಇನ್ನೇನು ಮಾಡೋದು, ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಕೆಳಗಡೆ ಏನಿರುತ್ತೆ ಅಲ್ಲೆಲ್ಲನೂ ಕೂಡ ಹಾಕೊಂಡ್ಬಂದೆ. ಇನ್ನು ಮಿಕ್ಕಿರುವಂಥದ್ದನ್ನೆಲ್ಲ ಸ್ವಲ್ಪ ಬೇಗನೆ ನಮಗೆ ಬೇಕು ಅನ್ನುವಂಥವನ್ನ ಮೇಲ್ಗಡೆ ಟೆರೆಸ್ ಮೇಲೆ ಹಾಕ್ಕೊಂಡೆ, ಬೇಗ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿಬಿಡ್ಲಿ, ಒಣಗ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಮ್ಮನೂ ಕೂಡ ಜೊತೆಲೇ ಕರ್ಕೊಂಡು ಹೋಗಿದ್ದೀನಿ. ಸೊ ಅಮ್ಮ ಒಂಥರ ನನಗೆ ಕಂಫರ್ಟ್ ಝೋನ್ ಅಂತಲೇ ಹೇಳ್ಬೋದು. ಸೊ ನೋಡ್ತಿರ್ಬೋದು, ವೀಡಿಯೋನು ಕೂಡ ಅವರೇ ಮಾಡ್ಕೊಡ್ತಾ ಇದ್ದಾರೆ. ತುಂಬ ಒಂದು ಕ್ಲಾರಿಟಿಯಾಗಿ, ತುಂಬ ಒಂದು ಮೊಬೈಲೆಲ್ಲ ಶೇಕ್ ಮಾಡ್ದಂತೆ ತುಂಬ ಚೆನ್ನಾಗಿ ವೀಡಿಯೋನು ಕೂಡ ಮಾಡ್ತಾಯಿದ್ರು. ನನಗೆ ಖುಷಿ ಆಗೋಯ್ತು. ನನಗಂತೂ ಇದೇ ಫಸ್ಟ್ ಟೈಮ್ ಅಂತ ಅನ್ಕೊತೀನಿ ನಮ್ಮಮ್ಮ ನನಗೆ ವೀಡಿಯೋನ ಮಾಡಿಕೊಡ್ತಾ ಇರುವಂಥದ್ದು. ಈ ಥರದ್ರಲ್ಲೆಲ್ಲ ಸ್ವಲ್ಪ ನಮ್ಮಮ್ಮ ನನಗೆ ಸಪೋರ್ಟ್ ಮಾಡೋದಾಗಲಿ, ಎನ್ಕರೇಜ್ ಮಾಡೋದಾಗಲಿ, ನಾನು ಏನೇ ಮಾಡ್ತೀನಿ ಅಂದ್ರೂ ನೀನು ಮಾಡು, ನಿನ್ನ ಕೈಲಿ ಆಗುತ್ತೆ ಅಂತ ನನಗೆ ಪುಷ್ ಮಾಡ್ತಾರೆ. ಸೊ ಅದೇ ಒಂಥರ ಖುಷಿ. ಯಾರೇ ಆದರೂ ಅಷ್ಟೇ ಒಂದು ನಮಗೆ ಪುಷ್ ಮಾಡೋರು ಇರಬೇಕು ಲೈಫಲ್ಲಿ, ನೀನು ಮಾಡ್ತೀಯಾ ಮಾಡು ಅಂತ ಹೇಳ್ಬಿಟ್ಟು. ಹಾಗೆಯೇ ನಮ್ಮ ಸುತ್ತಮುತ್ತಲೇ ಇನ್ನೂ ಸ್ವಲ್ಪ ಜನಗಳಿರ್ತಾರೆ, ನೀನು ಏನೇ ಮಾಡಿದ್ರು ನೀನು ಏನು ಮಾಡ್ತೀಯಾ, ನಿನ್ನ ಕೈಲಿ ಏನು ಆಗ್ಬಿಡುತ್ತೆ, ನೀನು ಮಾಡಿಬಿಡ್ತೀಯಾ ಅಂತ ಈ ರೀತಿ ನಮಗೆ ನಮ್ಮ ಒಂದು ಮೆಂಟಾಲಿಟಿನೇ ಚೇಂಜ್ ಮಾಡಿಬಿಡೋರು ಇರ್ತಾರೆ ಕೆಲವು ಜನಗಳು. ಒಂಥರ ಒಂದು ಡಿಮೋಟಿವೇಶನ್ಗೆ ತಳ್ಳಿಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿದ್ರಂತೂ ನಿಜ ನಾವಂತೂ ಗ್ಯಾರಂಟಿ ಉದ್ಧಾರ ಆಗಲ್ಲ. ಸೊ ಅಂಥವರಿಂದ ಆದಷ್ಟು ದೂರ ಇರೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಮತ್ತು ನಾನು ಈ ಥರ ಜನಗಳಿಂದ ಆದಷ್ಟು ದೂರ ಇರೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಜೊತೆಲೇ ಇದ್ದರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಏಕೆಂದರೆ ಈ ತಲೆ ಕೆಡಿಸ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಏನೂ ಕೂಡ ಪ್ರಯೋಜನ ಇಲ್ಲ. ಸುಮ್ಮನೆ ನಮ್ಮ ಒಂದು ಮೆಂಟಾಲಿಟಿ ಏನಿರುತ್ತೆ ಅದು ಹಾಳಾಗ್ಬಿಡುತ್ತೆ. ಸೊ ನಮ್ಮ ಮನಸ್ಥಿತಿ ಹಾಳಾಗ್ಬಿಡುತ್ತೆ ಮುಖ್ಯವಾಗಿ. ಸೊ ಹಂಗಾಗಿ ಏನೇ ಇದ್ರೂ ತಲೆ ಕೆಡಿಸ್ಕೊಳ್ದಂತೆಯೇ ನಾವೇನು ಒಂದು ನಮ್ಮ ಮನಸ್ಸಲ್ಲಿ ಫಿಕ್ಸ್ ಆಗಿರ್ತೀವಿ, ನಮ್ಮ ಮೈಂಡಲ್ಲಿ ಏನು ಫಿಕ್ಸ್ ಆಗಿರ್ತೀವಿ, ನಾವು ಅದೇ ರೀತಿಯೇ ನಾವು ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತ ನಿಜ ನಾವೇನು ಮಾಡಬೇಕು ಅಂದ್ಕೊತೀವೋ ಅದನ್ನು ನಾವು ಸಕ್ಸಸ್ ಆಗೇ ಆಗ್ತೀವಿ ಆ ವಿಷಯದಲ್ಲಿ. ಸೊ ಇದೊಂದು ನನ್ನ ಒಂದು ಅಭ್ಯಾಸ ಫಲ ಅಂತಲೇ ಹೇಳ್ಬೋದು. ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಬೇಡದೇ ಇರೋ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಒಂದು ಸತಿ ನನ್ನ ಲೈಫಲ್ಲಿ ನಾನು ಬಿಟ್ಟೆ ಅಂತಂದರೆ ಮತ್ತೆ ಅದನ್ನು ನಾನು ತಿರುಗಿ ನೋಡುವಂಥ ಚಾನ್ಸೇ ಇಲ್ಲ. ಅದರಲ್ಲೂ ತುಂಬ ರೇರು ನಾನು ಆ ರೀತಿ ನಾನು ಒಂದು ಡಿಸಿಷನ್ನ ತಗೊಳ್ಳುವಂಥದ್ದು. ಸುಮಾರು ಸಲ ನಾನೊಂದು ಟೂ ತ್ರೀ ಟೈಮ್ಸ್ ನಾನು ಒಂದು ನಾನು ಒಂದು ಚಾನ್ಸ್ ಕೊಟ್ಟಿರ್ತೀನಿ ಯಾರಿಗೆ ಆದ್ರೂ ಸರಿಯೇ, ಅದು ಯಾವುದೇ ವಿಷಯ ಆದ್ರೂ ಸರಿಯೇ, ಜನಗಳ ವಿಷಯನೇ ಆಗಿರ್ಬೋದು ಅಥವಾ ಬೇರೆ ಒಂದು ವಿಷಯ ಆಗಿರ್ಬೋದು, ಯಾವುದೇ ಒಂದು ಎನಿ ಒನ್ ಇಂಥದ್ದೇ ಅಂತ ಯಾವುದೂ ಐಡೆಂಟಿಫೈ ಮಾಡಿ ಹೇಳೋಕ್ಕಾಗಲ್ಲ. ಸೊ ಈ ಥರ ನಾನು ಒಂದು ಎರಡು ಮೂರು ಚಾನ್ಸ್ ನನ್ನ ಲೈಫಲ್ಲಿ ಕೊಡ್ತೀನಿ. ಸೊ ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಸೊ ಅಥವಾ ಆ ವಿಷಯನ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಸೊ ಈ ಥರ ಗೈಸ್ ಯಾವಾಗಲೂ ಅಷ್ಟೇ ನಮ್ಮ ತನನ ಅಡ ಇಟ್ಟು ಯಾರನ್ನೂ ಕೂಡ ಇಲ್ಲಿ ನಾವು ಏನೂ ಕೂಡ ಆಗಬೇಕಾಗಿಲ್ಲ, ಯಾರಿಂದನೂ ಹಾಗೆಯೇ ನಾವು ಕೂಡ ಏನೂ ಕೂಡ ಅವರಿಂದ ನಾವು ಪಡ್ಕೋಬೇಕಾಗಿಲ್ಲ. ಅದೊಂದು ನಮ್ಮ ತಲೆಯಲ್ಲಿದ್ದರೆ ಸಾಕು. ಸೊ ಎಲ್ಲರ ವಿಷಯದಲ್ಲೂ ಸೋಲ್ತಾ ಸೋಲ್ತಾ ಹೋದರೆ ಅದು ನಮ್ಮದು ನಮ್ಮದು ಏನಾಗ್ಬಿಡುತ್ತೆ, ನಮ್ಮದು ಇಮೇಜೇ ಡ್ಯಾಮೇಜ್ ಆದಂಗೆ ಆಗ್ಬಿಡುತ್ತೆ. ಸೊ ಅದೊಂದು ಬೇಡ ಅಂತ ಅನ್ನೋದು ನನ್ನ ಭಾವನೆ. ಸೊ ಓಕೆ ಗೈಸ್, ಇವತ್ತು ಮಾತಾಡ್ತಾ ಮಾತಾಡ್ತಾ ಎಲ್ಲಿಂದ ಎಲ್ಲಿಗೋ ಹೊರ್ಟೋಗ್ಬಿಟ್ವಿ. ಸೊ ತುಂಬ ದಿನದಿಂದ ಅನ್ಕೊತಿದ್ದೆ ಈ ರೀತಿ ಒಂದು ಏನಾದ್ರೂ ನಿಮಗೆ ಒಂದು ಮೋಟಿವೇಶನ್ ಸ್ಪೀಚ್ನ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಏನಿತ್ತು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿರುತ್ತೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಟೆರೆಸ್ ಮೇಲೆಲ್ಲ ಬಟ್ಟೆ ಹಾಕ್ಬಿಟ್ಟು ಬಂದ್ವಿ. ಸೊ ಬಂದ ತಕ್ಷಣವೇ ಹಿಂದೆನೇ ಮಳೆ ಕೂಡ ಬಂದುಬಿಡ್ತು. ಸೊ ಅಷ್ಟರಲ್ಲಿ ಹೋಗ್ಬಿಟ್ಟು ಹೆಂಗೋ ಎತ್ಕೊಂಡ್ಬಂದ್ವಿ. ಎಲ್ಲನೂ ಕೂಡ ಬಟ್ಟೆಗಳನ್ನೆಲ್ಲ ಎತ್ಕೊಂಡ್ಬಂದು ಸ್ವಲ್ಪ ಹಾಕೊಂಡಿದ್ದೀವಿ ಆಚೆ ಈಚೆ ಎಲ್ಲ, ಏನೂ ಮಾಡೋಕ್ಕಾಗಲ್ಲ ಈ ರೀತಿ ಮಳೆಗಾಲದಲ್ಲಿ. ಇನ್ನು ಹಾಗೆಯೇ ಹುಡುಗರು ಕೂಡ ಸ್ಕೂಲಿಂದ ಮುಗಿಸ್ಕೊಂಡು ಬಂದರು. ಇನ್ನು ಅವ್ರು ಬಂದ ತಕ್ಷಣ ಹೇಗಿದ್ರು ನಮ್ಮಮ್ಮ ಬರ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತು ಮುಂಚೆನೇ. ಹಾಗಾಗಿ ಹೊಸ್ಲತ್ರ ಬರ್ತಿದ್ದಂಗೆ ನೋಡ್ಬಿಟ್ಟು ಫುಲ್ ಖುಷಿಯಾಗ್ಬಿಟ್ರು ಅಮ್ಮನ ನೋಡ್ಬಿಟ್ಟಂತೂ. ಇನ್ನು ಅವ್ರ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಅವರಿಗೆ ಮ್ಯಾಂಗೋ ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ತರಿಸ್ಕೊಂಡಿದ್ದೆ ಮ್ಯಾಂಗೋನ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಸಾಲ್ಟ್ ಎಲ್ಲ ಬೆರೆಸ್ಬಿಟ್ಟು ಕೊಡ್ತಾಯಿದ್ದೀನಿ. ಇನ್ನು ಅಜ್ಜಿ ಮೊಮ್ಮಕ್ಕಳೆಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ತಿನ್ಕೊಂಡು ಮ್ಯಾಂಗೋನ.
ಸೊ ಗೈಸ್, ಇನ್ನು ವ್ಲಾಗ್ ಕೂಡ ನಾನು ಕಂಟಿನ್ಯೂ ಮಾಡಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಅಮ್ಮ ಬಂದಿದ್ರಲ್ಲ, ಸ್ವಲ್ಪ ಹಂಗಾಗಿ ಮಾತು ಅದು ಇದು ಅಂದ್ಕೊಂಡು ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಬಿಟ್ವಿ. ಇನ್ನು ನೆಕ್ಸ್ಟ್ ಡೇ ಇದು ಥರ್ಸ್ಡೇ ಮಾರ್ನಿಂಗ್ ಇದು. ನಮ್ಮ ಮೋಕ್ಷಿಗೆ ಈ ನಡುವೆ ಒಂದು ತ್ರೀ ಡೇಸ್ ಹಿಂದೆಯೇ ಸ್ವಲ್ಪ ಜ್ವರ, ಸ್ವಲ್ಪ ಕೋಲ್ಡ್ ಎಲ್ಲ ಆಗಿತ್ತು. ಹಂಗಾಗಿ ಜ್ವರ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಕಮ್ಮಿ ಆಗಿಬಿಟ್ಟಿತ್ತು. ಹಾಗೆಯೇ ಕೋಲ್ಡ್ ತುಂಬಾ ಇತ್ತು, ಹಾಗೆಯೇ ಸ್ವಲ್ಪ ಕೆಮ್ಮೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಷಾಯ ಮಾಡ್ಕೊಳ್ಳೋಣ ಬೆಳ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲಾಗೇ ಕಷಾಯ ಮಾಡಿದ್ದೀನಿ ನಾನು. ಈ ರೀತಿ ಏನಾದರೂ ಅವನಿಗೆ ಕೆಮ್ಮಾಗಿರ್ಬೋದು ಅಥವಾ ಕೋಲ್ಡ್ ಆಗಿರ್ಬೋದು, ಈ ರೀತಿ ಆದಾಗ ಫಸ್ಟ್ ಆಫ್ ಆಲ್ ನಾನು ಸಿರಪ್ ಎಲ್ಲ ಹಾಕೋದಕ್ಕಿಂತ ಮುಂಚೆನೇ, ಟಾನಿಕ್ ಎಲ್ಲ ಹಾಕೋದಕ್ಕಿಂತ ಮುಂಚೆನೇ ಕಷಾಯ ಮಾಡಿಕೊಟ್ಬಿಡ್ತೀನಿ. ಒಂದು ಟೂ ತ್ರೀ ಟೈಮ್ಸ್ ಮಾಡಿಕೊಟ್ರೆ ಸಾಕು, ಆರಾಮಾಗಿ ಅವ್ರಿಗೆ ಕಮ್ಮಿ ಆಗಿಬಿಡುತ್ತೆ. ಇದು ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ತುಳಸಿ ಎಲೆ ಮತ್ತು ಶುಂಠಿ ಇರಲಿಲ್ಲ, ಅದೊಂದು ಸ್ಕಿಪ್ ಆಯ್ತು ಇವತ್ತು. ಸ್ವಲ್ಪ ಬೆಲ್ಲ, ಅರ್ಶಿನದ ಪೌಡರು, ಸ್ವಲ್ಪ ಏನೈತೆ ಮೆಣಸು ಮತ್ತು ಲವಂಗ ಇದೆಲ್ಲ ಸ್ವಲ್ಪ ಕುಟ್ಟಿ ಪುಡಿ ಮಾಡಿಬಿಟ್ಟು ಸೇರಿಸ್ಬಿಟ್ಟು ಮಾಡಿಕೊಡ್ತೀನಿ. ಸೊ ಹಾಗಾಗಿ ಕಡಿಮೆ ಆಗುತ್ತೆ ಅದರಲ್ಲೇ. ಅದರಲ್ಲೂ ಕಡಿಮೆ ಆಗಿಲ್ಲ ಅಂದಾಗ ಅಷ್ಟೇ ನಾನು ಕ್ಲಿನಿಕ್ಗೆ ಕರ್ಕೊಂಡು ಹೋಗುವಂಥದ್ದು. ಈ ರೀತಿ ಎಲ್ಲ ಅವ್ರಿಗೆ ತುಂಬಾ ರೇರು ಅಂತಲೇ ಹೇಳ್ಬೋದು ಆಗೋದು. ಸೊ ಇನ್ನು ಅವ್ರಿಗೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಸ್ವಲ್ಪ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆಯೇ ಸ್ವಲ್ಪ ಅಕ್ಕಿ ಮತ್ತು ಗೋಧಿ ಹಿಟ್ಟನ್ನ ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ದಿನ ಆಗಿತ್ತು ಈ ರೀತಿ ರೊಟ್ಟಿ ಮಾಡಿಬಿಟ್ಟು, ತುಂಬ ದಿನವೇ ಆಗಿತ್ತು. ಇವಾಗಿರೋ ವಾತಾವರಣಕ್ಕೆ ತುಂಬ ಒಂದು ಬಿಸಿ ಬಿಸಿಯಾಗಿ ರೊಟ್ಟಿ ಪಲ್ಯ ತಿನ್ನೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಮಾಡ್ತಾಯಿದ್ದೀನಿ. ನಾನು ಇದನ್ನು ಸ್ವಲ್ಪ ದೋಸೆ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಬರೀ ಅಕ್ಕಿ ರೊಟ್ಟಿನೇ ಅಲ್ಲ, ಸ್ವಲ್ಪ ಗೋಧಿನೂ ಕೂಡ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ದೋಸೆ ಥರ ನಮಗೆ ಬರುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಬೀಟ್ರೋಟನ್ನು ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಚಾಪರಲ್ಲೇ ಚಾಪ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪೀಸ್ಗಳಾಗಿತ್ತು ಗೊತ್ತಾ, ಇವತ್ತೊಂಥರ ಡಿಫ್ರೆಂಟಾಗಿ ಪಲ್ಯ ರೆಡಿಯಾಗಿತ್ತು ಅಂತಲೇ ಹೇಳ್ಬೋದು. ತುರಿದು ಮಾಡಿದಾಗಲೇ ಒಂದು ರೀತಿ ಟೇಸ್ಟ್ ಬರುತ್ತೆ ನಮಗೆ ಬೀಟ್ರೋಟ್ ಪಲ್ಯ. ಹಾಗೆಯೇ ಈ ರೀತಿ ಚಾಪ್ ಮಾಡ್ಕೊಂಡು ಮಾಡಿದಾಗಲೇ ನಮ್ಗೆ ಇನ್ನೊಂದು ಥರ ಟೇಸ್ಟ್ ಬರುತ್ತೆ, ಏನೋ ಒಂದು ಪಲ್ಯನೇ ತಿಂತಿದ್ದೀವೇನೋ ಅನ್ನೋ ಥರ ಫೀಲ್ ಇರುತ್ತೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು.
ಗೈಸ್, ಇನ್ನು ಟಿಫನ್ ಎಲ್ಲ ಅಮ್ಮನಿಗೂ ಕೂಡ ಕೊಟ್ಟು ನಾನು ಕೂಡ ತಿಂದಿದ್ದಾಯಿತು. ಹಾಗೆಯೇ ಸ್ವಲ್ಪ ನನ್ನ ಕೆಲಸಗಳೇನಿರುತ್ತೆ ಎಲ್ಲನೂ ಕೂಡ ಒಂದೊಂದಾಗೇ ಮಾಡ್ಕೊತಾ ಇದ್ದೀನಿ. ಇನ್ನು ನಾಳೆ ಕೂಡ ರಿಷು ಬರ್ತಡೇ ಇದೆ, ಹಾಗಾಗಿ ತುಂಬ ಗ್ರ್ಯಾಂಡ್ ಏನಿಲ್ಲ, ಸುಮ್ಮನೆ ಹಾಗೇ ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗ್ ಅಷ್ಟೇ. ಸೊ ಹಾಗಾಗಿ ಇವತ್ತೇ ಸ್ವಲ್ಪ ಜಾಮೂನೆಲ್ಲ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾಳೆ ಅಂದರೆ ಸ್ವಲ್ಪ ಅದು ಇದು ಕೆಲಸ ಇರುತ್ತೆ, ಸ್ವಲ್ಪ ಪ್ಲ್ಯಾನ್ಗಳೇನಿರುತ್ತೆ ಏನೋ ಅಂತ ಇನ್ನೂ ಗೊತ್ತಿಲ್ಲ. ಹಾಗಾಗಿ ಇವತ್ತೇ ಮಾಡಿಟ್ಬಿಟ್ರೆ ನಾಳೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾಳೆ ಅಂದರೆ ನಾನ್ ವೆಜ್ ಎಲ್ಲ ನಾನು ಮಾಡಲಿಕ್ಕೆ ಹೋಗಲ್ಲ. ಇವಾಗ ಹೇಗಿದ್ರು ನಿಮ್ಗೆ ಗೊತ್ತಿರುತ್ತೆ, ನಾನು ಆಷಾಢದ್ದು ಏನಿರುತ್ತೆ ಉಪ್ಪಿನ ದೀಪದ್ದು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಮೂರು ವಾರ ನಂದು ಕಂಪ್ಲೀಟಾಗಿ ಪೂಜೆ ಆಗಿದೆ. ಇನ್ನೊಂದು ಎರಡು ವಾರ ಪೂಜೆ ಅಷ್ಟೇ ಬಾಕಿ ಇರುವಂಥದ್ದು. ಹಾಗಾಗಿ ನಾನ್ ವೆಜ್ ಬೇಡ, ಏನಾದರೂ ಸ್ವೀಟ್ ಮಾಡೋಣ ನಾಳೆ ದಿನ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತೇ ಜಾಮೂನ್ ಮಾಡಿಬಿಟ್ರೆ ಸ್ವೀಟು, ನಾಳೆ ಏನಾದರೂ ಬೇರೆ ಮಾಡ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಎರಡು ಪ್ಯಾಕೆಟ್ ಏನೋ ನಾನು ಸ್ಮಾಲ್ ಪ್ಯಾಕೆಟ್ ಬರುತ್ತಲ್ಲ ಅದನ್ನು ನಾನು ಇಲ್ಲಿ ಜಾಮೂನ್ದೆಲ್ಲ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ತುಂಬಾ ಈಸಿ ಇದನ್ನು ಹಿಟ್ಟನ್ನು ಕೂಡ ಕಲಿಸ್ಕೊಳ್ಳುವಂಥದ್ದು. ಸ್ವಲ್ಪ ಹಿಟ್ಟಿಗೆ ನಾನು ಏನಿರುತ್ತೆ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಹಾಲಾದರೂ ಹಾಕೊಬೋದು, ಇಲ್ಲ ನೀರಾದರೂ ಹಾಕೊಬೋದು. ತುಂಬ ಒಂದು ಹಾಲು ಹಾಕಿ ಕಲಸೋದ್ರಿಂದ ತುಂಬಾ ಒಂದು ಚೆನ್ನಾಗಿ ಬರುತ್ತೆ ಜಾಮೂನ್ ಬಂದು. ಹಾಗಾಗಿ ಕಲಿಸ್ಬಿಟ್ಟು ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆನೇ ನಾನು ರೆಸ್ಟ್ ಮಾಡಲಿಕ್ಕೆ ಬಿಟ್ಬಿಟ್ಟಿದ್ದೀನಿ. ಸೊ ಇವಾಗ ನೋಡ್ಬೋದು, ಹಾಗೆಯೇ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಒಂದು ಹುಬ್ಬಿ ಬಂದಿದೆ. ಈ ಟೈಮಲ್ಲಿ ಇನ್ನೊಂದು ಸತ ನಾವೇನು ಮಾಡ್ಬೋದು, ಕೈಯಿಂದ ಪ್ರೆಸ್ ಮಾಡಿ ಚೆನ್ನಾಗಿ ಅದನ್ನು ಮಿದ್ದಿಸ್ಕೊಂಡು ಇನ್ನೊಂದು ಸತಿ ಒಂದು ಕೈಗೆ ತುಪ್ಪನೋ ಅಥವಾ ಎಣ್ಣೆನೋ ಹಾಕ್ಕೊಂಡು ಈ ರೀತಿ ಸ್ಮಾಲ್ ಸೈಜ್ ಒಂದು ಬಾಲ್ ರೀತಿ ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಟೋಟಲಿ ಇದು ಬಂದು ನನಗೆ ಒಂದು ಟ್ವೆಂಟಿ ಏಯ್ಟಿಂದ ಒಂದು ತರ್ಟಿ ಒಳಗಡೆ ನನಗೆ ಜಾಮೂನ್ದು ಬಾಲ್ ರೆಡಿ ಆಗಿತ್ತು. ಸೊ ಇದನ್ನೆಲ್ಲ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಇನ್ನು ಸಕ್ಕರೆ ಪಾಕಕ್ಕೆ ಹಾಕೋದಷ್ಟೇ ಬಾಕಿ ಇರುವಂಥದ್ದು. ಇನ್ನು ಇಲ್ಲಿ ಫಸ್ಟೇ ನಾನು ಸಕ್ಕರೆ ಪಾಕನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಕರೆದ ತಕ್ಷಣ ಜಾಮೂನ ಇದ್ರೊಳಗಡೆ ಹಾಕೊಬೋದಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಎರಡು ಗ್ಲಾಸಷ್ಟು ನಾನು ದೊಡ್ಡ ಗ್ಲಾಸಷ್ಟು ನೀರನ್ನು ಹಾಕೊಂಡಿದ್ದೀನಿ. ಹಾಗೆಯೇ ಒಂದೂವರೆ ಬೌಲಷ್ಟು ನಾನು ಸಕ್ಕರೆನ ಹಾಕೊತಾ ಇದ್ದೀನಿ. ಶುಗರ್ನ ಬೇಕಿದ್ರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಇನ್ನು ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಏಲಕ್ಕಿನ ಜಜ್ಜಿಬಿಟ್ಟು ಹಾಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಫುಡ್ ಕಲರ್ ಆ ರೀತಿ ಕೂಡ ನಾನು ಏನು ಕೂಡ ಸೇರಿಸ್ಕೊತಾ ಇಲ್ಲ, ಇದೇ ಕೂಡ ಸಾಕಾಗತ್ತೆ. ಹಾಗೆಯೇ ಇದನ್ನು ಪಾಕ ಬರ್ಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಕುದ್ದು ಅದು ನಮಗೆ ಅಂಟಂಟು ಬರ್ತಾ ಇದೆ ಅಂತಂದಾಗಲೇ ನಮಗೆ ಜಾಮೂನ್ದು ಪಾಕ ತುಂಬ ಚೆನ್ನಾಗಿ ರೆಡಿಯಾಗಿದೆ ಅಂತ ಅಂದ್ಕೊಳ್ಬೇಕು. ಸೊ ಇನ್ನು ನೆಕ್ಸ್ಟು ಇದು ಬಾಲ್ಗಳೆಲ್ಲ ಸ್ವಲ್ಪ ಎಣ್ಣೆಲ್ಲ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮೂರು ಬ್ಯಾಚಷ್ಟು ನಾನು ಇದನ್ನು ಸ್ವಲ್ಪನೇ ಒಂದೊಂದು ಒಂದೊಂದು ಹಾಕ್ಕೊಂಡು ಚೆನ್ನಾಗಿ ಒಂದು ಕಲರ್ ಚೇಂಜ್ ಆಗಬೇಕು, ಒಂದು ಒಳ್ಳೆ ಕಲರ್ ಅಂತೂ ಬರುತ್ತೆ ಇದರಲ್ಲಿ ಜಾಮೂನಲ್ಲಂತೂ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಳ್ಳೋದಷ್ಟೇ.
ಗೈಸ್, ಇನ್ನು ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಇನ್ನು ಮಧ್ಯಾಹ್ನದ್ದು ಲಂಚ್ ಟೈಮು ಕೂಡ ಆಗಿಬಿಟ್ಟಿತ್ತು. ಸೊ ನಾನು ಅಡುಗೆ ಅಂತ ಏನೂ ಕೂಡ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಇನ್ನು ಅಮ್ಮ ಮತ್ತು ನಾನಿಬ್ಬರೇ ಇವತ್ತು ಊಟಕ್ಕೆ ಇದ್ದಿದ್ದು. ಹಾಗಾಗಿ ಸ್ವಲ್ಪ ಏನಾದರೂ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೆ ಸೈಡಲ್ಲೇ. ಹಾಗಾಗಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ, ಸ್ವಲ್ಪ ಚಿತ್ರಾನ್ನ ಟೈಪೇನೆ, ಆದರೆ ತುಂಬಾ ರುಚಿಯಾಗಿರುತ್ತೆ ಇದು ಬಂದು. ಇದಕ್ಕೇನಿಲ್ಲ, ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ನಮಗೆ ಕಡಲೆಬೇಳೆ ಅಥವಾ ಕಡಲೆ ಬೀಜ ಈ ರೀತಿ ಹಾಕ್ಕೊಬೋದು ಬೇಕು ಅಂತ ಹೇಳಿದ್ರೆ, ಇಲ್ಲ ಕೂಡ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಸಾಸಿವೆ ಆಗಿರ್ಬೋದು, ಮತ್ತು ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಬೋದು. ಹಾಗೆಯೇ ಒಂದು ಕಪ್ಪು ಸಣ್ಣದಾಗಿ ಹಚ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಈ ರೀತಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಬೇಕು. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆಯೇ ಖಾರ ಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಸ್ಕಿಪ್ ಮಾಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಲೈಟಾಗಿ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಮ್ಮದು ರೈಸ್ ಏನಿರುತ್ತೆ ಈ ರೀತಿ ಫಸ್ಟೇ ಒಂದು ಪ್ಲೇಟ್ಗೆ ನಾನು ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಉದುರು ಉದುರುವಾಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆಯೇ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳು ನಿಂಬೆ ರಸ ಹಿಂಡ್ಕೊಂಡ್ರೆ ಚಿತ್ರಾನ್ನಕ್ಕಿಂತ ತುಂಬಾ ಒಂದು ಸೂಪರಾಗಿರುತ್ತೆ ರೈಸ್ ಬಂದು. ಸೊ ಟೇಸ್ಟ್ ಮಾಡಿ ಮಾಡಿಬಿಟ್ಟು ಇನ್ನು ನಾನು ವ್ಲಾಗಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಯಾಕೆಂದರೆ ಬೆಳಗ್ಗೆಯಿಂದ ಕೂಡ ನಾನು ಅದು ಇದು ಕೆಲಸ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಲ್ಲ. ಇನ್ನು ಇವತ್ತು ಗುರುವಾರ ಇದೆ ಅಲ್ಲ, ಹಾಗಾಗಿ ಸಂಜೆ ಪೂಜೆ ಮಾಡ್ಕೊಳ್ಳೋಣ, ಲೇಟಾಗಿ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ಇನ್ನು ಮಸಾಲ ಚಿತ್ರಾನ್ನ ಅಂತಲೇ ಅನ್ಬೋದು ಇದನ್ನು. ಸೊ ಮಸಾಲ ಚಿತ್ರಾನ್ನ ಕೂಡ ರೆಡಿ ಆಗಿದೆ. ಇದನ್ನು ಫಸ್ಟು ಅಮ್ಮನಿಗೆ ಹಾಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕೊಡ್ತಾ ಇದ್ದೀನಿ. ಹಾಗೆಯೇ ಸೈಡಲ್ಲಿ ನಮ್ಮದು ಜಾಮೂನ್ ಏನು ಬಂದಿದೆ ಅದು ಕೂಡ ರೆಡಿ ಆಗಿತ್ತು. ಸ್ವಲ್ಪ ಟೇಸ್ಟ್ ಮಾಡಲಿ ಅಮ್ಮ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಾಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಜಾಮೂನ್ ಬಂದು. ಹಾಗೆಯೇ ರೈಸ್ ಕೂಡ ತುಂಬಾ ಸಕ್ಕತ್ತಾಗಿತ್ತು ಇವತ್ತಂತೂ. ಸೊ ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಇನ್ನು ನಾಳೆ ಬರುವಂಥ ರಿಶುದು ಏನಿರುತ್ತೆ ಬರ್ತ್ಡೇ ವ್ಲಾಗ್ ನಾಳೆ ಬರುತ್ತೆ. ಸೊ ಹಾಗಾಗಿ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಕಾಯ್ತಾ ಇರ್ತೀರಾ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ, ನನಗೆ ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.